ನಮಸ್ತೆ ವೀಕ್ಷಕರೇ, ಕೆಜಿಎಫ್ ಗತವೈಭವದ ಎರಡನೇ ಹಂತದ ಇತಿಹಾಸವನ್ನ ತಿಳಿಯುವುದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮೆಲ್ಲ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. 1804ರಲ್ಲಿ ಜಾನ್ ವಾರೆನ್ ಚಿನ್ನದ ನಿಕ್ಷೇಪದ ವರದಿ ಮಾಡಿದ ನಂತರ ಮೊಟ್ಟ ಮೊದಲ ಬಾರಿಗೆ ಮಾರಿಕುಪ್ಪಂ ಬಳಿ ಬೆರಳೆಣಿಕೆಯಷ್ಟು ಕಾರ್ಮಿಕರಿಂದ 30 ಅಡಿಗಳ ಆಳದಷ್ಟು ಗುಂಡಿ ತೆಗೆದು ಚಿನ್ನದ ನಿಕ್ಷೇಪದ ಮಣ್ಣನ್ನ ಜಾಲಿ ಮಾಡಿ ಬಂಗಾರವನ್ನ ತೆಗೆಯಲಾಯಿತು. ನಂತರ ಉರಿಗಾಂ ಸೇರಿದಂತೆ ಕೆಜಿಎಫ್ನ ಸಾವಿರಾರು ಎಕರೆ ಪ್ರದೇಶಗಳಲ್ಲಿ ಗುಂಡಿಗಳನ್ನ ಅಗೆದು 30 ಪಗೋಡಗಳನ್ನ ಸಂಗ್ರಹಿಸಿದ್ರು. ನಂತರ ಚಿನ್ನವನ್ನ ಅಗೆಯಲು ಅಂದಿನ ಮೈಸೂರು ಸರ್ಕಾರದ ಅನುಮತಿ ಪಡೆದುಕೊಂಡು 1949ರಲ್ಲಿ ಲಂಡನ್ನಿಂದ ವಿಜ್ಞಾನಿಗಳು, ಕಾರ್ಮಿಕರನ್ನ ಕರೆಸಿ ಚಿನ್ನವನ್ನ ತೆಗೆಯುವುದಕ್ಕೆ ಕೆಜಿಎಫ್ನಲ್ಲಿ ಪ್ರಾರಂಭಿಸ್ತಾರೆ. 1962ರಲ್ಲಿ ಭಾರತ ಸರ್ಕಾರ ಕೆಜಿಎಫ್ ಚಿನ್ನದ ಗಣಿಯ ಉಸ್ತುವಾರಿಯನ್ನ ಡಿಸೆಂಬರ್ 1ರಲ್ಲಿ ವಹಿಸಿಕೊಳ್ಳುತ್ತೆ. 1984ರಲ್ಲಿ ಚಿನ್ನದ ಗಣಿಯಿಂದ 800 ಟನ್ಗಳಷ್ಟು ಚಿನ್ನವನ್ನ ತೆಗೀತಾ ಇದ್ದು, ಆವತ್ತಿಗೆ ಅದರ ಬೆಲೆ 700,000 ಕೋಟಿ ಹಣ ಸರ್ಕಾರಕ್ಕೆ ಹೋಗ್ತಾ ಇತ್ತು. ಹೌದು, ಈ ಚಿನ್ನದ ಗಣಿಯಲ್ಲಿ ದೇಶ ವಿದೇಶಗಳ ಎಲ್ಲ ರಾಜ್ಯಗಳಿಂದ ಕಾರ್ಮಿಕರು ಬಂದು ಕೆಲಸ ಮಾಡ್ತಾ ಇದ್ರು. ಆದ್ದರಿಂದ ಕೆಜಿಎಫ್ ಅನ್ನ ಎಂದಿಗೂ ಮಿನಿ ಇಂಗ್ಲೆಂಡ್ ಅಂತಲೇ ಕರೀತಾರೆ. 2001ರಲ್ಲಿ ಚಿನ್ನದ ಗಣಿಯನ್ನ ಮುಚ್ಚಲಾಗುತ್ತೆ. ಆಗಿನ ಕಾಲಕ್ಕೆ 17,000 ಕೋಟಿ ಆದಾಯ ಸರ್ಕಾರಕ್ಕೆ ಬರ್ತಾ ಇತ್ತು. ಅಂದ್ರೆ ಚಿನ್ನದ ಗಣಿಯನ್ನ ಮುಚ್ಚಲು ಕಾರಣವೇನು? ಇದು ಸರ್ಕಾರಗಳ ಲೋಪವೇ, ಜನಪ್ರತಿನಿಧಿಗಳ ಮೌನವೇ ಎಂಬುದರ ಬಗ್ಗೆ ಮುಂದಿನ ಹಂತದಲ್ಲಿ ಇನ್ನಷ್ಟು ಇತಿಹಾಸದ ಬಗ್ಗೆ ಮಾಹಿತಿಯನ್ನ ನೀಡಲು ನಿಮ್ಮ Swarna Express News Kannada 24x7 ಸಂಕಲ್ಪ ತೊಟ್ಟಿದೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಮುಂದಿನ ನೋಟಿಫಿಕೇಶನ್ಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.